ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ತಿರುಮಲೇಶ ಅಂತ ಅಂದ್ಬಿಟ್ಟು, ಚಾಲಕ ಕಮ್ ನಿರ್ವಾಹಕ. ಸಾರಿಗೆ ಟಿ ವಿ ಚಾನಲ್ ಮುಖಾಂತರ ವಿಷಯ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೇನೆ. ಹಾಗೆ ಬೆಳಗ್ಗೆ ಜಾಕಿಂಗ್ ಬಂದಿದೆ, ಜಾಕಿಂಗ್ ಬರ್ತಾ ಒಂದು ವೀಡಿಯೋ ಮಾಡುವ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಅಣ್ಣ ತಮ್ಮದಿರೋ, ಅಕ್ಕ ತಂಗಿರೋ ಮಾತೆತ್ತರೆ ಇವರು ನಮ್ಮ ಕೂಟದ ರಾಜ್ಯಾಧ್ಯಕ್ಷರು ಚಂದ್ರಶೇಖರ್ ಆಲಿಯಾಸ್ ಚಂದ್ರು ಯಾವಾಗಲೂ ಬೈತಾನೆ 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 ಅಂತ. ನಾನು ಯಾರಿಗೇ ಆಗಲಿ ಬೈಯಲ್ಲ. ನನಗೆ ಚಂದ್ರನ ಅತ್ತೆ ಮಗ ಅಲ್ಲ, ಇಲ್ಲ ಅಣ್ಣ ತಮ್ಮ ಅಲ್ಲ, ಇಲ್ಲ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳಲ್ಲ. ನನ್ನ ಆಸ್ತಿನ ಅವ್ನು ಬರ್ಸ್ಕೊತಾನೆ, ಅವನ ಆಸ್ತಿನ ನಾನು ಬರ್ಸ್ಕೊತಾ ಇದ್ದೀನಿ ಅಂತ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ನಾವು ನಮ್ಮ ಡ್ರೈವರ್ ಚಂದ್ರು ನಮ್ಮಲ್ಲೇ ಒಬ್ಬ ಲೀಡ್ರಾಗಿ ಬಂದ ಅಂದ್ಬಿಟ್ಟು ತುಂಬ ಖುಷಿಪಟ್ಟು ಇವನ್ನ ಎಷ್ಟು ಮೇಲೆ ಬೆಳೆಸ್ಬೇಕು ಅಷ್ಟು ಮೇಲೆ ಬೆಳೆಸ್ತು. ನನ್ನ ಜೊತೆಗೆ ಒಂದು ಲಕ್ಷದ ಮೂವತ್ತು ಸಾವಿರ ಜನ ಕಾರ್ಮಿಕರ ಪ್ರತಿಯೊಬ್ಬರು ಸೇರಿ ನಮ್ಮ ರಾಜ್ಯಾಧ್ಯಕ್ಷರು ಚಂದ್ರಶೇಖರ್ ಆಲಿಯಾಸ್ ಚಂದ್ರನ ಬೆಳೆಸ್ತು. ನಮ್ಮಲ್ಲಿ ಒಬ್ಬ ಲೀಡ್ರು ಬಂದ, ಒಳ್ಳೆ ಲೀಡ್ರು ಅಂತಂದ್ಬಿಟ್ಟು ತುಂಬ ಖುಷಿಪಟ್ಟು ಅವನ ಇಲ್ಲಿ ಗಂಟನ ಏನು ಹೇಳ್ಕೊ ಬರ್ತಾನೋ ಅವನ್ನೆಲ್ಲನೂ ನಂಬ್ಕೊಬಂದು. ಆದರೆ ಐದು ವರ್ಷದಿಂದ ಶೂನ್ಯ, ಇವನ ಕಡೆಯಿಂದ ಐದು ವರ್ಷದಿಂದ ನಮಗೆ ಶೂನ್ಯ. ಶೂನ್ಯ ಅಂದರೆ ಕ್ವಶನ್ ಮಾರ್ಕ್, ಮುಂದೆ ಏನೂ ಇಲ್ಲ. ನಾವೇ ಏನಾರು ಬರ್ಕೋಬೇಕು, ಇಲ್ಲ ಅವನೇನಾರು ಸುಮ್ಮ ಸುಮ್ಮನೆ ವೀಡಿಯೋಗಳು ಮಾಡ್ತಾನೆ. ನಮ್ಮನ್ನೆಲ್ಲ ಐದು ವರ್ಷದಿಂದ ಸಮಾನ ವೇತನ, ಪ್ರಣಾಳಿಕೆ, ಸಾರಿಗೆ ನೌಕರರು, ಸರ್ಕಾರಿ ನೌಕರರು, ಮಾಸ್ಟರ್ ಸ್ಕೇಲ್, ಈ ಥರ ಎಲ್ಲ ಆ ಸ್ಕೇಲು ಈ ಸ್ಕೇಲು, ಸಾಮಾನು ಸರಿ ಸಾಮಾನು ಕರಿ ಸಾಮಾನು ವೈಟ್ ಸಾಮಾನು ಎಲ್ಲನೂ ಹೇಳ್ಕಂಡು ಕಿವೀಲಿ ಲಾಲ್ ಬಾಗ್ ಇಟ್ಕ ಇಟ್ಕ ಬಂದ ನಾವೆಲ್ಲ ನಂಬ್ಕೊಂಡು. ಇವತ್ತು ಪ್ರೆಸೆಂಟ್ ನಮ್ಮ ಅಣ್ಣ ತಮ್ಮದಿರು ಅಕ್ಕ ತಂಗಿರು ನಂಬ್ಕೊಂಡಾರೆ. ಇವನ ಕಡೆಯಿಂದ ನಮಗೆ ಎಳ್ಳಷ್ಟು ಉಪಯೋಗವಿಲ್ಲ. ನಮಗೆ ಚಂದ್ರು ಶತ್ರು ಅಲ್ಲ, ಇವನ ಅಜೆಂಡಾಗಳು ಚೆನ್ನಾಗೈತೆ ಅಂತ ಇವನಿಗೆ ನಾವು ಕೈ ಜೋಡಿಸ್ತೋ. ನಮ್ಮಷ್ಟು ಚಂದ್ರು ನಮ್ಮಷ್ಟು ಸ್ನೇಹಿತರು ನಾವು ಯಾರೂ ಇಲ್ಲ, ಅಷ್ಟು ಸ್ನೇಹಿತರು ನಾವುಗಳು. ಇವತ್ತು ನಮ್ಮಷ್ಟು ವೈರಿಗಳು ಯಾರೂ ಇಲ್ಲ. ನಾವು ಇವನಿಗೆ ವೈರಿ ಅಂತಂದರೆ ವೈಯಕ್ತಿಕ ವೈರಿ ಅಲ್ಲ, ಇವನ ಅಜೆಂಡಾಗಳಿಗೂ ವೈರಿ ಅಲ್ಲ. ಆದರೆ ಅಲ್ಲಿ ಮಾಡ್ತಾ ಇಲ್ಲ, ಇವನು ಬಿಡ್ತಾ ಇಲ್ಲ. ಒಟ್ಟಲ್ಲಿ ಇವನ ಜೀವನನ ರೂಪಿಸ್ಕೊಳ್ಳೋದಕ್ಕೆ ಇಲ್ದರ ಸಲ್ದರದೆಲ್ಲ ಹೇಳ್ಕಂಡು ನಮ್ಮನ್ನ ದಿಕ್ಕು ತಪ್ಪಿಸ್ತಾನೆ. ಈಗ ನಮ್ಮದೇ ಸರ್ಕಾರ ನಮ್ಮದೇ ಪ್ರಣಾಳಿಕೆ ಅಂತ ಹೇಳ್ದ. ನಿನ್ನೆ ಯಾಕೆ ಇವ್ರನ್ನ ಕರೀಲಿಲ್ಲ, ಯಾಕೆ ಮಾತಾಡಲಿಲ್ಲ ಹೇಳಿ?
ಇನ್ನೂ ಎಷ್ಟು ವರ್ಷ ಗಂಟ ಕಾಯ್ಬೇಕಪ್ಪ ಚಂದ್ರು ಅಲಿಯಾಸ್ ಚಂದ್ರಶೇಖರ್? ದಯವಿಟ್ಟು ಅಂಧ ಭಕ್ತರೇ, ಅವನ ಫಾಲೋವರ್ಸರೇ, ನೀವೇ ಹೇಳಿ ಇನ್ನೂ ಎಷ್ಟು ವರ್ಷ ಕಾಯಬೇಕು? ಇಲ್ಲ ನಾವು ಸರಿ ಸಮಾನ ವೇತನ ಮಾಡೋದಕ್ಕೆ ಏನಾರು ಅಡ್ಗಲಾಗ್ತಾ ಇದ್ದೀವಾ ಹೇಳಿ. ನಿಮಗೆ ಮಾಧ್ಯಮದ ಮುಂದೆನೂ ಬಂದು ಜಂಟಿ ಸಮಿತಿಯವ್ರು ಏನು ಹೇಳಿದ್ರು? ನೀವೇ ಮಾಡಿಸಿ ಸಪೋರ್ಟ್ ಕೊಡ್ತೀವಿ ಅಂದರು. ಯಾಕೆ ಒಪ್ತಿಲ್ಲ ನೀವು ಹೇಳಿ? ನೀವೇ ಮಾಡ್ಸಪ್ಪ, ಸಮಾನ ವೇತನಕ್ಕೆ ಸಪೋರ್ಟ್ ಕೊಡ್ತೀವಿ, ನೀವೇ ಮಾಡಿಸಿ, ಯಾವ ರೂಪದಲ್ಲಾರು ಮಾಡಿಸಿ. ಇಲ್ಲ ಅಂದರೆ ಮಾಡೋರ್ಗಾರ ಬಿಡ್ರಿ. ಸಮಾನ ವೇತನ ಆಯ್ತದೋ, ಅಗ್ರಿಮೆಂಟ್ ಆಯ್ತದೋ, ಪ್ರಣಾಳಿಕೆಯಲ್ಲಿರೋದು ನಮ್ಗೆ ವೇತನ ಹೆಚ್ಚಳ ಆಗ್ಬೇಕಣ್ರಿ. ದಯವಿಟ್ಟು ಕೂಟದ ಅಂಧ ಭಕ್ತರೇ, ಕೆಲವರು ಅಂಧ ಭಕ್ತರಿದ್ದೀರ, ಚಂದ್ರಶೇಖರ್ ಅಲಿಯಾಸ್ ಚಂದ್ರು ನಿನಗೂ ಸೇರ್ಸಿ ಹೇಳ್ತಾ ಇದ್ದೀನಿ, ನೀನು ಮಾಡಿಸು, ಒಂದು ಪ್ರೆಸ್ ಮೀಟ್ ಮಾಡು, ಇಲ್ಲ ಒಂದು ಕರಿ, ಒಂದು ಚಾನಲ್ ಮುಖಾಂತರ ಲೈವು ಪ್ರತಿಯೊಬ್ಬರು ಕಾರ್ಮಿಕರು, ನಮ್ಮ ನೌಕರರು ಪ್ರತಿಯೊಬ್ಬರು ನೋಡಲಿ. ಇಲ್ಲ ನಿನ್ನ ಅಜೆಂಡನೇ ಪಾಸಾಗಲಿ ಅಪ್ಪ, ನಿಂದೇ ಪಾಸಾಗಲಿ, ನಾವೆಲ್ಲ ನಿಮಗೆ ಸಪೋರ್ಟ್ ಕೊಡ್ತೀವಿ, ಇಂಥ ದಿವಸ ಮಾಡಿಸ್ತೀನಿ, ಇಂಥ ದಿವಸ ಸಪೋರ್ಟ್ ಕೊಡಿ ಅಂತೇಳು. ನಿನ್ನೆ ನಿನಗೂ ಲೆಟ್ರೇಡಾಗಿ ಕಳಿಸಿದ್ರು, ನಿನ್ನ ಕರೆದು ಮಾತಾಡ್ಸಿದ್ರಾ? ಯಾಕೆ ಮಾತಾಡಿಸ್ಲಿಲ್ಲ ಹೇಳು? ಒಬ್ಬ ರಾಜ್ಯಾಧ್ಯಕ್ಷನ ಕರೆದು ಮಾತಾಡಿಸ್ತಿಲ್ಲ, ಸಚಿವರೇ ಆಗಲಿ ಒಂದು ಸಿ ಎಮ್ ಎ ಆಗಲಿ ಅಂದರೆ ಎಷ್ಟು ಅವಮಾನ. ಏನು ಕೇಳು ಅವಮಾನ? ನಿನಗಲ್ಲ ಇದು, ರಾಜ್ಯಾಧ್ಯಕ್ಷರಿಗೆ ಅವಮಾನ. ಅರ್ಥ ಆಯ್ತಾ? ಯಾಕೆಂದರೆ ನೀನು ಸಚಿವ್ರ ಮನೆ ಮುಂದೆ ಯಾವಾಗಲೂ ಹೋಗಿ ನಿಂತ್ಕೊತಿದ್ದಲ್ಲಪ್ಪ, ಬೆಳಿಗ್ಗೆ ಆದರೂ ಮಧ್ಯಾಹ್ನ ಆದರೂ ಸಂಜೆ ಆದರೂ, ಬೆಳಿಗ್ಗೆ ಆದರೂ ಮಧ್ಯಾಹ್ನ ಆದರೂ ಸಂಜೆ, ಡೈಲಿ. ಇನ್ನೇನು ಕೆಲಸ ನಿನಗೆ? ತಿಕ್ಕಾರ್ಕಂದು ಕೆಲಸ ಮಾಡಿದರೆ, ತಿಕಾ ಬಗ್ಸಿ ಗಾರ್ಮೆಂಟ್ಸೋ ಫ್ಯಾಕ್ಟ್ರಿಗೋ ಬಸ್ ಓಡಿಸೋದೋ ಏನೋ ಮಾಡಿದರೆ ನಿನಗೆ, ನೀನು ಅವ್ರ ಮನೆ ತಗೋ, ನಿಂಗೇನು ಕೆಲಸನೇ ಇಲ್ವಲ್ಲ. ಇವತ್ತೊಬ್ರನ್ನ ಕರ್ಕೊಯ್ತೀಯ, ನಾಳೆ ಒಬ್ರನ್ನ ಕರ್ಕೊಯ್ತೀಯ, ನಾಡ್ದು ಒಬ್ರನ್ನ ಕರ್ಕೊಯ್ತೀಯ, ಆಚೆ ನಾಡ್ದು ಒಬ್ರನ್ನ ಕರ್ಕೊಯ್ತೀಯ, ನಿನಗೆ ಇದೇ ಕೆಲಸ ಅಲ್ವಪ್ಪ ಚಂದ್ರು? ಇದೇ ಕೆಲಸ ತಾನೇ ನಿನಗೆ. ಓ, ಒಂದು ಮನವಿ ಕೊಡೋಕ್ಕೂ ಒಂದು ಶಿಸ್ತನ್ನೋದು ಕಲಿಬೇಕು. ಸುಮ್ ಹೋದಾಗೆಲ್ಲ ಮನವಿ ಕೊಡೋದು, ಹೋದಾಗೆಲ್ಲ ಬಕ್ಕೆ ಕೊಡೋದು, ಹೋದಾಗೆಲ್ಲ ಸಮಾನ ವೇತನ ಕೇಳೋದು, ಓದೋದಾಗೆಲ್ಲ ಸಮಾನ ಕೇ ಬೆಳಿಗ್ಗೆ ಸಮಾನ ವೇತನ ಕೇಳೋದು, ಮಧ್ಯಾಹ್ನ ಸಮಾನ ವೇತನ ಕೇಳೋದು, ಸಂಜೆ ಸಮಾನ. ನೀನು ಸಮಾನ ವೇತನ ಸಮಾನ ವೇತನ ಅಂದ್ಬಿಟ್ಟು ಎಲ್ಲರೂ ಈಗ ಸಾಮಾನು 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 ಅಂತ ನಮ್ಮ ನೌಕರರೆಲ್ಲ ಸಾಮಾಜಿಕ ಜಾಲತಾಣ ವಾಟ್ಸಪ್ ಗ್ರೂಪ್ಗಳಲ್ಲಿ ನೋಡಿದ್ಯಾ ಚಂದ್ರು? ಎಲ್ಲರೂ ಕರಿ ಸಾಮಾನು, ಬಿಳಿ ಸಾಮಾನು, ಆ ಸಾಮಾನು, ಈ ಸಾಮಾನು, ಬರೀ ಬರೀ ಈ ಎಂತೆಂಥ ಸಾಮಾನುಗಳು ಬಂದ್ಬಿಟ್ಟವತ್ತ ಗ್ರೂಪ್ಗೆ. ನಿನ್ನ ಬಿಡು, ಈ ಸಾಮಾನು ಅನ್ನೋದ ಬಿಡು. ಇದಕ್ಕಿಂತ ಇನ್ನೊಂದು ವೀಡಿಯೋದಲ್ಲಿ ಅದ್ಯಾವುದೋ ಸ್ಕೇಲ್ ಹೇಳಿದೆ, ಆ ಸ್ಕೇಲು, ಈ scale, master scale, teacher scale, uncle scale, aunty scale, ಇವೆಲ್ಲ ಸ್ಟಾರ್ಟ್ ಆದವು. ಈಗ ಕರಿ ಸಾಮಾನು ಬಿಳಿ ಸಾಮಾನು ಸ್ಟಾರ್ಟ್ ಆಗೈತೆ. ಏನಪ್ಪ ಚಂದ್ರು ನಿನ್ನ ಲೀಲೆ? ದಯವಿಟ್ಟು ಬಿಡು ಚಂದ್ರು, ನೀನೇ ಮಾಡು ಸಮಾನ ವೇತನ, ಇಂಥ ದಿವಸ ಮಾಡಿಸ್ತೀನಿ ಅಂತ ಹೇಳಿ ಸಪೋರ್ಟ್ ಕೊಡಿ ಅಂತ ನಿನಗೆ ಯಾವ ಥರ ಸಪೋರ್ಟ್ ಬೇಕು? ನಮ್ಮ ಪ್ರತಿಯೊಬ್ಬರು ಈ ಪ್ರತಿಯೊಂದು ಸಂಘಟನೆಗಳು ನಿನಗೆ ಸಪೋರ್ಟ್ ಕೊಡ್ತಾರೆ ಇಲ್ವಾ? ನೀನು ಅವ್ರು ಹೇಳ್ದಂಗೆ ಕೇಳ್ಕೊ.
ಅವರೇ ಮಾಡಿಸ್ಲಿ. ಇವತ್ತು ನೌಕರರು ಕಣ್ಣೀರಲ್ಲಿ ಕೈ ತೊಳಿತಿದ್ದಾರೆ ಗೊತ್ತೆಯಾ? ಇವತ್ತು ಸ್ಕೂಲ್ ಸ್ಟಾರ್ಟ್ ಆಗೈತೆ. ಇನ್ಸಲ್ಟ್ಮೆಂಟಲ್ಲಿ ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು ಕಟ್ತೀನಿ ಅಂದ್ಬಿಟ್ಟು ಸ್ಕೂಲಿಗೆ ಸೇರ್ಸೋರೆ. ಮನೆ ಬಾಡಿಗೆಗಳು ಕಟ್ಟಿಲ್ಲ. ಅರಿಯರ್ಸ್ ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ಅರಿಯರ್ಸ್ ಬರಬೇಕು. ಬಿಡು ಚಂದ್ರು, ಇನ್ನು ಮೇಲಾರು ಹಠ ಅನ್ನೋದ ಬಿಡು, ಅರ್ಥ ಆಯ್ತಾ? ಎಲ್ಲರೂ ಒಗ್ಗಟ್ಟಾದರೆ ಏನು ಬೇಕಾದ್ರೂ ತಗೋಬೋದು ಚಂದ್ರು. ಯಾರು ಒಗ್ಗಟ್ಟಾಗಲಿಲ್ಲ ಅಂದರೆ ಏನು ತಗೊಳಕ್ಕಾಗಲ್ಲ. ಅವತ್ತು ಎಲ್ಲ ಒಗ್ಗಟ್ಟಾದ್ರೂ ಏನಾರು ತಕಂದ ನೀನು, ನಿನಗೆ ಏನೇನು ಗೊತ್ತಾಗಲ್ಲ. ನಿನ್ನ ಅಂಧ ಭಕ್ತರವ್ರು ಅವ್ರಿಗೂ ಏನೂ ಗೊತ್ತಾಗಲ್ಲ ಚಂದ್ರು. ಇನ್ನು ಮೇಲಾದ್ರು ಈ ಕಪಿ ಚೇಷ್ಟೆ.